ನಮ್ಮ ಮಂಗಳೂರಿನ ಒಂದು ರುಚಿಕರವಾದ ಮರುವಾಯಿಯ ಸಾರು ಮಾಡ್ತಾ ಇದ್ದೇನೆ ಆಯಿತಾ. ಭಾರಿ ಒಂದು ರುಚಿ ಆಗ್ತದೆ ಇದು. ಅನ್ನಕ್ಕೆ, ರಾಗಿ ಮುದ್ದೆಗೆ, ಅಕ್ಕಿ ರೊಟ್ಟಿ ಮತ್ತು ನಮ್ಮ ನೀರು ದೋಸೆ, ಪುಂಡಿಗೆ ಒಂದು ಸೂಪರ್ ಕಾಂಬಿನೇಷನ್. ನಿಮಗೆ ಕೂಡ ಇದು ಇಷ್ಟ ಆಗ್ತದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಹಾಗೆ ನೀವು ಮನೇಲಿ ಟ್ರೈ ಮಾಡಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮರ್ವಾಯಿ ಸಾರು ಮಾಡ್ತಾ ಇದ್ದೇನೆ. ನೋಡಿ, ಮರ್ವಾಯಿಯನ್ನು ತಂದಿದ ತಕ್ಷಣ ನಾವು ಈ ರೀತಿ ನೀರಲ್ಲಿ ಹಾಕಿ ಇಡಬೇಕು. ಆಗ ಏನಾದರೂ ಮಣ್ಣಿನ ಅಂಶ ಇದ್ದರೆ ಬಿಡ್ತದೆ. ನಾವೀಗ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ನಾನು ಮರ್ವಾಯಿಯನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಈಗ ಈ ಕುದಿಯುವ ನೀರಿಗೆ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಈ ಮರ್ವಾಯಿಯನ್ನು ಇದಕ್ಕೆ ಹಾಕಬೇಕು. ಯಾಕಂದರೆ ಆಗ ಅದು ಒಂದು ಕುದಿ ಬಂದಾಗ ಅದರ ಬಾಯಿ ಬಿಡ್ತದೆ, ಓಪನ್ ಆಗ್ತದೆ. ಆಗ ಅದರಲ್ಲಿ ಏನಾದರೂ ಮಣ್ಣಿನ ಅಂಶ ಇದ್ದರೆ ನಮಗೆ ಗೊತ್ತಾಗ್ತದೆ. ಕ್ಲೀನಾಗಿ ಅದನ್ನು ಕ್ಲೀನ್ ಮಾಡ್ಕೋಬೋದು. ಒಂದು ಸಲ ಕುದಿ ಬಂದರೆ ಸಾಕು, ಆಗ ಇದರ ಬಾಯಿ ಓಪನ್ ಆಗ್ತದೆ. ಈಗ ಮುಚ್ಚಳ ಮುಚ್ಚಿ ಇದನ್ನು ಕುದಿಲಿಕ್ಕೆ ಬಿಡುವ. ಈಗ ಕುದೀತಾ ಉಂಟ ನೋಡುವ. ಆ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು ನೋಡಿ. ಈ ರೀತಿ ಕುದಿದ್ರೆ ಸಾಕು ನೋಡಿ, ಎಲ್ಲ ಓಪನ್ ಆಗಿದೆ ನೋಡಿ. ಈ ಮರ್ವ ಏನಿದೆ ನೋಡಿ, ಅದು ಓಪನ್ ಆಗಿದೆ. ಈ ರೀತಿ ಓಪನ್ ಆಗಬೇಕು. ಈಗ ನಾವು ಅದರ ಒಂದು ಭಾಗವನ್ನು ತೆಗಿಬೇಕು. ಇನ್ನಿದು ತಣ್ಣಗಾಗಬೇಕು. ಈಗ ಮಸಾಲೆ ರೆಡಿ ಮಾಡೋಣ. ಇಲ್ಲಿ ನಾನು ಒಂಬತ್ತು ಮೆಣಸಿನ್ಕಾಯಿ ತಗೊಂಡಿದ್ದೇನೆ. ಐದು ಬ್ಯಾಡಗಿ ಮೆಣಸಿನ್ಕಾಯಿ, ನಾಲ್ಕು ಗಿಡ್ಡ ಮೆಣಸಿನ್ಕಾಯಿ, ಕಾಲು ಸ್ಪೂನು ಸಾಸಿವೆ, ಎರಡೂವರೆ ಸ್ಪೂನು ಕೊತ್ತಂಬರಿ ಬೀಜ, ಕಾಲು ಸ್ಪೂನು ಮೆಂತೆ, ಒಂದು ಸ್ಪೂನು ಜೀರಿಗೆ, ಐದಾರು ಕಾಳುಮೆಣಸು, ಸಣ್ಣ ಗಾತ್ರದ ಹುಣಸೆಹಣ್ಣು, ಒಂದು ಕಪ್ಪು ತೆಂಗಿನಕಾಯಿ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೇನೆ. ಇಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಮಸಾಲೆ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಈಗ ಸಾಫ್ಟಾಗಿ ನಾವಿದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದು ಸಾರು ಮಾತ್ರ ತುಂಬ ರುಚಿಯಾಗಿರ್ತದೆ. ಈಗ ನೋಡಿ, ನಾನು ಇದಕ್ಕೆ ಈ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಗ್ರೈಂಡ್ ಮಾಡುವ. ಮಸಾಲೆ ಗ್ರೈಂಡ್ ಆಗಿದೆ. ಈಗ ನೋಡಿ, ಬೇಯಿಸಿಟ್ಕೊಂಡಿರುವ ಈ ಮರವೈದು ಒಂದು ಭಾಗವನ್ನು ನಾವು ತೆಗಿಬೇಕು. ಈ ರೀತಿ ಈ ನೀರನ್ನು ಕೂಡ ನಾವು ಸೋಸಿ ಸಾರಿಗೆ ಹಾಕ್ಕೋಬೇಕು ನೋಡಿ. ಹಾಗೆ ನಾನು ನೋಡಿ ಈ ರೀತಿ ಅದರ ಒಂದು ಭಾಗವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈ ರೀತಿ ಒಂದು ತುಂಬ ರುಚಿಯಾಗಿರ್ತದೆ. ಖಂಡಿತ ಇದನ್ನು ನೀವೊಮ್ಮೆ ಟ್ರೈ ಮಾಡಿ. ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಕೊಬ್ಬರಿ ಎಣ್ಣೆ ಬಿಸಿಯಾಗಿದ್ದ ತಕ್ಷಣ ನಾನಿಲ್ಲಿ ಸಾಸಿವೆ ಹಾಕ್ಕೊಂಡಿದ್ದೇನೆ. ಸಾಸಿವೆ ಚಟ್ಪಟ ಅಂದಿದ ತಕ್ಷಣ ಈರುಳ್ಳಿ, ಒಂದು ಈರುಳ್ಳಿಯನ್ನು ನೋಡಿ ನಾನಿಲ್ಲಿ ಉದ್ದ ಉದ್ದವಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದರ ಒಂದು ಹಸಿ ಸ್ಮೆಲ್ ಹೋಗಬೇಕು. ಹಾಗೆ ಕರಿಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು ನೋಡಿ. ಇದನ್ನು ಈಗ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಇದರ ಬಣ್ಣ ಚೇಂಜ್ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಹಸಿ ಸ್ಮೆಲ್ ಇದ್ರದ್ದು ಹೋದರೆ ಸಾಕು. ಈಗ ನಾನು ಎರಡು ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿದ ಮೇಲೆ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಯಾಕಂದರೆ ಎಣ್ಣೆಯಲ್ಲಿ ಇದು ಕೂಡ ಚೆನ್ನಾಗಿ ಫ್ರೈ ಆದರೆ ಸಾರಿಗೆ ಒಂದು ಒಳ್ಳೆ ರುಚಿಯನ್ನು ಕೊಡ್ತದೆ. ಇದರ ರುಚಿ ಹೇಗಿರ್ತದೆ ಅಂತ ಹೇಳಿದರೆ ಒಂದು ಪುಲ್ಪೆನ್ ಅಂತ ನಾವು ಹೇಳ್ತೇವೆ ನಮ್ಮ ಮಂಗಳೂರು ಭಾಷೆಯಲ್ಲಿ. ಇನ್ನಿದನ್ನು ರಸ ಬಿಡುವವರೆಗೆ ನಾವು ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಬೇಯಲಿ ನೋಡಿ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ರಸ ಬಿಟ್ಟಿದೆ, ಸರಿಯಾಗಿ ಗೊತ್ತಾಗ್ತದೆ. ಅದರ ಬಣ್ಣ ಕೂಡ ಚೇಂಜ್ ಆಗಿದೆ. ಆಗ ಒಂದು ಒಳ್ಳೆ ರುಚಿಯನ್ನು ಕೊಡ್ತದೆ ಸಾರಿಗೆ.
ಈಗ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಈ ಮರ್ವಾಯನ್ನು ಇದಕ್ಕೆ ಹಾಕಿ ಒಮ್ಮೆ ಇದನ್ನು ಸರಿಯಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈ ಟೊಮೆಟೊ ಜೊತೆ ಈ ಮರ್ವಾಯಿ ಕೂಡ ಒಂದು ಸರಿಯಾಗಿ ಮಿಕ್ಸ್ ಆಗಿ ಬೆಂದರೆ ಉಂಟಲ್ಲ, ಒಂದು ಅದ್ಭುತ ರುಚಿಯ ಸಾರು ಅಂತಲೇ ಹೇಳ್ಬೋದು. ಖಂಡಿತ ಇದು ಎಲ್ಲರೂ ಇಷ್ಟಪಟ್ಟೇ ಪಡ್ತೀರಿ, ಯಾಕಂದರೆ ಅಷ್ಟೊಂದು ನಾಲ್ಗೆಗೆ ರುಚಿಯನ್ನು ಕೊಡ್ತದೆ ಇದು. ಚೆನ್ನಾಗಿ ಈ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಆಗ ಅದರ ಆ ಒಂದು ರುಚಿ ಉಂಟಲ್ಲ, ಟೊಮೆಟೊ ಜೊತೆ ಸೇರಿ ಬೇಯುವಾಗ ಅಂತೂ ಸೂಪರಾಗಿ ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಅದರದ್ದು ರಸ ಎಲ್ಲ ಬಿಟ್ಟಿದೆ. ಈಗ ನಾವು ಸೋಸಿ ಇಟ್ಕೊಂಡಿರುವಂಥ ಮರವಾಯಿ ಬೇಯಿಸಿದ ನೀರನ್ನು ಇದಕ್ಕೆ ಹಾಕಿ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಇನ್ನು ಕುದಿಸಬೇಕು. ಮತ್ತು ನಾವು ಬೇಯಿಸಿದ ನೀರನ್ನು ಯಾವಾಗಲೂ ಡೈರೆಕ್ಟಾಗಿ ಹಾಕಬಾರ್ದು ಆಯಿತಾ, ಸೋಸಿಯೇ ಹಾಕಬೇಕು. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳುವ. ಉಪ್ಪನ್ನು ಹಾಕಿ ಈ ರೀತಿ ಒಮ್ಮೆ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಇನ್ನು ಇದನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಬನ್ನಿ ಈಗ ಕುದೀತಾ ಉಂಟ ನೋಡುವ. ನೋಡಿ ಚೆನ್ನಾಗಿ ಕುದಿ ಬರ್ತಾ ಉಂಟು. ಈ ರೀತಿ ಕುದಿಬೇಕು. ಮತ್ತು ಈರುಳ್ಳಿ, ಟೊಮೆಟೊ, ಕರಿಬೇವು ಸೊಪ್ಪಿನೊಂದಿಗೆ ಸೂಪರಾದ ರುಚಿಯನ್ನು ಕೊಡ್ತದೆ. ಈಗ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸಬೇಕು. ನಾನಿದನ್ನು ತುಂಬ ಗಟ್ಟಿಯಾಗಿ ಮಾಡ್ತಾ ಇಲ್ಲ, ಸ್ವಲ್ಪ ನೀರಾಗಿ ಮಾಡ್ತಾ ಇದ್ದೇನೆ. ಯಾಕಂದರೆ ಆ ಥರ ನೀರಾಗಿ ಮಾಡಿದರೆ ಅದರ ರುಚಿಯೇ ಒಂಥರ ಬೇರೆ, ತುಂಬಾ ಚೆನ್ನಾಗಿರ್ತದೆ. ಇದನ್ನು ಸರಿಯಾಗಿ ನಾವೀಗ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಹಾಕಿ ಸರಿಯಾಗಿ ಈಗ ಇದನ್ನು ಹದ ಮಾಡ್ಕೊಳ್ಬೇಕು ನಾವು. ನೋಡಿ ಈಗ ನಾವು ಹದ ಮಾಡುವಾಗಲೇ ಗೊತ್ತಾಗ್ತದೆ ಸಾರಂತೂ ಸೂಪರಾಗಿ ಬರ್ತದೆ ಅಂತ. ತುಂಬಾ ಚೆನ್ನಾಗಿರ್ತದೆ, ಮಕ್ಕಳು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಈಗ ಇದನ್ನು ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು. ಈಗ ಕುದೀತಾ ಉಂಟ ನೋಡುವ. ನೋಡಿ ಕುದಿ ಬರ್ತಾ ಉಂಟು, ಚೆನ್ನಾಗಿ ಕುದೀಲಿ. ಒಮ್ಮೆ ಈ ರೀತಿ ಇದನ್ನು ಕೈ ಆಡಿಸಬೇಕು. ನೋಡಿ ಉಪ್ಪೆಲ್ಲ ಕರೆಕ್ಟಾಗಿ ಇದೆಯಾ ಅಂತ ನೋಡ್ಕೊಳ್ಬೇಕು. ಒಂದು ವೇಳೆ ಉಪ್ಪು ಕಡಿಮೆ ಇದ್ದರೆ ಈಗ ನಾವು ಹಾಕ್ಕೊಳ್ಬೋದು. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ಹಾಕಿದ ಮೇಲೆ ಒಮ್ಮೆ ಈ ರೀತಿ ಸರಿಯಾಗಿ ಮಿಕ್ಸ್ ಮಾಡಿ ಇನ್ನು ಸ್ವಲ್ಪ ಹೊತ್ತಿದ್ದು ಕುದಿಬೇಕು. ಚೆನ್ನಾಗಿ ಕುದೀತಾ ಉಂಟು ನೋಡಿ, ಒಳ್ಳೆ ಕುದ್ದಿದೆ, ಉಪ್ಪು ಕೂಡ ಕರೆಕ್ಟಾಗಿದೆ. ಅಷ್ಟು ರುಚಿ ಕೊಡುವಂಥ ಒಂದು ಮರ್ವೈ ಸಾರು, ಮಂಗಳೂರು ಸ್ಪೆಷಲ್, ನಮ್ಮ ಕುಡ್ಲದ ಸ್ಪೆಷಲ್ ಮರ್ವೈದ ಕಜಿಪು ರೆಡಿ ಆತಂಡು. ನಮ್ಮ ಮಂಗಳೂರಿನ ಮರ್ವೈ ಸಾರು ರೆಡಿ ಆಗಿದೆ. ನಿಮಗೆಲ್ಲರಿಗೂ ಇವತ್ತಿನ ರೆಸಿಪಿ ಇಷ್ಟ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಆದಷ್ಟು ನನ್ನ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.